ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವರು ಯಾವಾಗ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ ಘೋಷಣೆ ಮಾಡಿದ್ರೋ ಅವಾಗಿಂದಾನು ಮೂರು ಗಂಡು ಮಕ್ಕಳು ಅವ್ರ ಬೆನ್ನಿಗೆ ನಿಂತಿದ್ದಾರೆ. ದರ್ಶನ್, ಯಶ್, ಅಭಿಷೇಕ್ ಅಂಬರೀಶ್ ಸುಮಕ್ಕನಿಗೆ ಸಾಥ್ ಕೊಡ್ತಾನೆ ಬಂದಿದ್ದಾರೆ. ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ನಟ ದರ್ಶನ್ ಮತ್ತೆ ಯಶ್ ಅವರು ಕಳೆದ ಕೆಲವು ದಿನಗಳಿಂದ ಅಬ್ಬರದ ಪ್ರಚಾರ ಮಾಡಿದ್ರು. ಇದೀಗ ಪ್ರಚಾರದ ಕೆಲಸ ಮುಗಿಸಿ ರೆಸ್ಟ್ ಪಡಿತಾ ಇದ್ದಾರೆ. ಮಂಗಳವಾರ ಮಂಡ್ಯದ ಸಿಲ್ವರ್ ಜೂಬ್ಲಿ ಪಾರ್ಕ್ನಲ್ಲಿ ಚುನಾವಣೆಯ ಕೊನೆಯ ಬಹಿರಂಗ ಸಮಾವೇಶ ನಡೆದಿತ್ತು. ರ್ಯಾಲಿ ಮತ್ತೆ ರೋಡ್ ಶೋ ಮುಗಿದ್ಮೇಲೆ ದರ್ಶನ್ ಮತ್ತೆ ಯಶ್ ಜೋಡೆತ್ತುಗಳು ಮಂಡ್ಯದಿಂದ ಬೆಂಗಳೂರಿಗೆ ವಾಪಸ್ ಬಂದಿದ್ದಾರೆ. ಜೋಡೆತ್ತುಗಳು ಮಂಡ್ಯ ಮೂಲೆ ಮೂಲೆಯಲ್ಲೂ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಪರ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಇಷ್ಟು ದಿನ ನಾವು ಕೆಲಸ ಮಾಡಿದೀವಿ, ಇನ್ ಮುಂದೆ ನೀವ್ ಕೆಲಸ ಮಾಡಿ, ಸುಮಲತಾ ಅವ್ರಿಗೆ ಈ ಬಾರಿ ಒಂದ್ ಅವಕಾಶ ಮಾಡ್ಕೊಡಿ ಅಂತ ಮಂಡ್ಯ ಜನತೆಯಲ್ಲಿ ಮನವಿ ಮಾಡ್ಕೊಂಡಿದ್ರು. ಅಷ್ಟೇ ಅಲ್ಲದೆ ನಾವಿಬ್ರು ಅಮ್ಮನ ಅಕ್ಕಪಕ್ಕ ಜೋಡೆತ್ತುಗಳ ರೀತಿ ನಿಂತು ಕೆಲಸ ಮಾಡಿದೀವಿ, ಅಮ್ಮನಿಗಾಗಿ ಮುಂದೇನು ಮಾಡ್ತೀವಿ ಅಂತ ಪರೋಕ್ಷವಾಗಿ ತಮ್ಮನ್ನ ಟ್ರೋಲ್ ಮಾಡಿದವ್ರಿಗೆ ಟಾಂಗ್ ಕೊಟ್ಟಿದ್ರು ನಟ ದರ್ಶನ್. ಅಂಡ್ ದಚ್ಚು ಹೇಳಿದ್ದು ಒಂದೇ ಮಾತು, ಸುಮಲತಾ ಅವ್ರನ್ನ ಗೆಲ್ಸಿದ್ದೆ ಆದಲ್ಲಿ ಮಂಡ್ಯನ ಇಂಡಿಯಾದವರೆಗೂ ಫೇಮಸ್ ಮಾಡ್ತಾರೆ ಅಂತ. ಸೊ ಈ ಜೋಡೆತ್ತುಗಳ ಪ್ರಚಾರ ಎಷ್ಟ್ರ ಮಟ್ಟಿಗೆ ವರ್ಕೌಟ್ ಆಗಿದೆ, ಹಾಗೆ ಈ ಜೋಡೆತ್ತುಗಳ ಮಾತಿಗೆ ಬೆಲೆ ಕೊಟ್ಟು ಸುಮಲತಾ ಅವರು ಮಂಡ್ಯವನ್ನ ಅಭಿವೃದ್ಧಿ ಮಾಡ್ತಾರೆ ಅಂತ ನಂಬಿ ಜನತೆ ವೋಟ್ ಹಾಕ್ತಾರಾ? ಪ್ರತಿಯೊಂದು ಕುತೂಹಲ. ಸದ್ಯಕ್ಕಂತೂ ನಟ Yash K G F chapter two ಸಿನಿಮಾದಲ್ಲಿ ಬ್ಯುಸಿಯಾಗಲಿದ್ದಾರೆ. ಈ ಕಡೆ ನಟ ದರ್ಶನ್ ಕೂಡ ಒಡೆಯ ಸಿನಿಮಾ ಮಾಡ್ತಿದ್ದಾರೆ. ಇಬ್ರು ಕೂಡ ರೆಸ್ಟ್ ಪಡೆದು ತಮ್ಮ ತಮ್ಮ ಸಿನಿಮಾ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ.